Happy Mother's Day ಎಲ್ಲ ಅಮ್ಮಂದಿರಿಗೂ. ಇನ್ನು ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಮೂರು ಜನ ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀನಿ. ಆಮೇಲೆ ಫುಲ್ ಒಂದ್ ದೊಡ್ಡ ಸರ್ಪ್ರೈಸ್ ಇದೆ, ಅರ್ಧ ಗಂಟೆ ಕಾಯ್ತಾ ಇರಿ.
ಎಲ್ಲರೂ ಸ್ಟ್ಯಾಚು ಆಗ್ಬಿಡ್ತಾರೆ ಈಗ.
ಈಗ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ನೆಕ್ಸ್ಟ್ ಇವಾಗ ಪ್ಲಾನ್ ಇರೋದು ನಮ್ಮ ನಸೀಮಣ್ಣನ ಮನೆಗೆ ಹೋಗ್ಬಿಟ್ಟು ಅಲ್ಲೊಂದು ದೊಡ್ಡ ಸರ್ಪ್ರೈಸ್ ಕೊಡೋಣ ಬನ್ನಿ.
ಕುಟಿಯಮ್ಮಗೆ ಸ್ಪೆಷಲ್ ಎಲ್ಲ ಇದು ಕುಟಿಯಮ್ಮಗೆ. ಓ ಹ್ಯಾಪಿ Mother's Day.
ನೋಡಿ ಗಾಯ್ಸ್, ಏನೇನ್ ಸಾಹಸ ಮಾಡ್ತವ್ರೆ. ಅಯ್ಯೋ, ಇದ್ರ ಮೇಲೆಲ್ಲ ಹತ್ತವ್ರೆ.
ದೊಡ್ಡದಾಯ್ತು ಎರಡು.
ಹಲ್ಸಿನಕಾಯಿಗೆ ಗುರಿ ಹಾಕ್ತಾ ಇದೀವಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಬಂದವಳೆ. ಹಾವು ಅಂದ್ರೆ ಭಯ ಇವಳಿಗೆ. ಅವಾಗಿಂದ
ನಾನು ಇಲ್ದಿರ ಬ್ಲಾಗ್ಸ್ ಮಾಡ್ತೀರಾ ನಿಮ್ಗಳು
ಟೀ ಶರ್ಟ್ ಇಟ್ಕೊಂಡು ಹಿಂದೆ ಬರ್ತಾವಳೆ. ಇಷ್ಟುದ್ದ ಆಗೋಳೆ.
ಅಂತದ್ ಏನು ಇಲ್ಲ ಗೈಸ್. ನಾನು ಇಲ್ದಿರ ಬ್ಲಾಗ್ಸ್ ಮಾಡ್ತಾ ತಗೊಂಡ್ ನೋಡಿ ಏನ್ ಮೇಲೆ ತಗೊಂಡ್ ನೋಡಿ.
ಅವರಮ್ಮ ಮೊಸರನ್ನ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ತುಂಬಿಸಿಕ್ಕವ್ರು ನೋಡಿ, ಹಿಂಗಾಗೋಳೆ.
3, 2, 1 go. 3, 2, 1 go. ಮರ್ತೋಗ್ಬಿಟ್ರಾ? ಓ
Okay, ಇವತ್ತು ನೋಡಿ Mother's Day celebrate ಮಾಡ್ತಾ ಇದೀರಿ. ಎಲ್ಲ ಗೆಟ್ ಟುಗೆದರ್ ಆಗಿದ್ದೀರಿ ನೋಡಿ. ಒಂದ್ಸಲ ನೋಡ್ತೀರಿ ನೋಡಿ ನೋಡಿ, ಎಲ್ಲ ಗೆಟ್ ಟುಗೆದರ್ ಆಗಿದ್ದೀರಿ. Mother's Day ಸ್ಪೆಷಲ್ಗೆ ಇವತ್ತು ಕುಲ್ಕೋ ಚೀಟಿ ಮಾಡ್ತಿದ್ದೀರಿ. ಕುಲ್ಕೋ ಚೀಟಿ ಅಂದ್ರೆ ಗೊತ್ತಾ? ಗೊತ್ತಿಲ್ಲ ಅಲ್ಲ? ಓಕೆ ಓಕೆ. ಕುಲ್ಕೋ ಚೀಟಿ ಅಂದ್ರೆ ಏನ್ ಗೊತ್ತಾ ಫ್ರೆಂಡ್ಸ್? ಚೀಟಿ ಹಾಕ್ತಿರಲ್ಲ, ಒಂದ್ 500 ರೂಪಾಯಿ, 1000 ರೂಪಾಯಿ, ಒಬ್ಬೊಬ್ರು ಅಷ್ಟು ಜನ ಹಾಕೋದು. ಒಂದ್ 20 ಜನ ಹಾಕ್ಬೋದು, 10 ಜನ. ನಾವೆಲ್ಲ ಒಂದ್ 10 ಜನ ಇದೀವಿ. ಒಂದ್ 10 ಜನ ಚೀಟಿ ಹಾಕ್ತೀರಿ. ಚೀಟಿ ಹಾಕ್ಬಿಟ್ಟು ಒಬ್ಬೊಬ್ರು ಸಾವಿರ ಸಾವಿರ ಕಟ್ತೀರಿ, ಸರಿನಾ? ಪ್ರತಿ ತಿಂಗಳು ಆ ಚೀಟಿ ಇರುತ್ತಲ್ಲ, ಒಂದೊಂದ್ ಚೀಟಿನ ಎಲ್ಲ ಮುಡಿಸ್ಬಿಟ್ಟು ಹಾಕ್ತೀರಿ. ಒಂದ್ ಎತ್ಕೊಂತೀರಿ. ಯಾರ ಹೆಸರು ಬರುತ್ತೋ ಕಲೆಕ್ಟ್ ಆಗಿರೋದು ಎಲ್ಲಾ ದುಡ್ಡು ಅವ್ರು ಎತ್ಕೊಂತಾರೆ. ಅರ್ಥ ಆಯ್ತಾ? ಒಂದ್ 10 ಜನ ಇದ್ರೆ 10,000 ಅವ್ರಿಗೆ. ಪ್ರತಿ ತಿಂಗಳು ಆ ತರ ಹೋಗ್ತಾ ಇರುತ್ತೆ. ಓಕೆನಾ? ಅರ್ಥ ಆಯ್ತಲ್ಲ? ಓಕೆ, ಸ್ಟಾರ್ಟ್ ಮಾಡ್ತೀವಿ.
ನೀವು ನಿಮಗೂ ಹೆಲ್ಪ್ ಆದ್ರೆ ನೀವು ಮಾಡ್ಕೊಳ್ಳಿ ಆ ತರ.
ನೀವೆಲ್ಲ ಹೆಲ್ಪ್ ಮಾಡ್ಕೊಂಡ್ರೆ, ನೀವು ಎಲ್ಲರೂ ಅವ್ರ ಫ್ಯಾಮಿಲಿ ಹತ್ರ ಮಾಡ್ಕೊಂಡ್ರೆ ಅವರು ಸ್ವಲ್ಪ ಹೆಲ್ಪ್ ಆಗುತ್ತೆ. ಅವ್ರವ್ರ ಏನಾದ್ರು ಬಜೆಟ್ ಪ್ರಕಾರ ಅಪ್ಪ. ಅದು ನಾವು 1000 ರೂಪಾಯಿ ಹಾಕೊಂಡಿದ್ರಿ, ನೀವು 10,000 ಹಾಕೊಂಡ್ರೆ ನಿಮ್ಗೆ ಇಷ್ಟ.
ಹಾ, ನೀನೇನ್ ಹೇಳ್ತಿದ್ಯಾ?
ಇದು ಏನು, ಇದ್ರ ಜೊತೆ ಇನ್ನೊಂದು ಗೇಮ್ಸ್ ಎಲ್ಲ ಐತೆ, ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ನೀವೇನ್ ಹೇಳ್ತೀರಾ?
अच्छा है, बहुत अच्छा है.
ಹಾ, ಏಯ್, ಯಾರು ಹಿಂದಿ ಎಲ್ಲ ಮಾತಾಡ್ತಾ ಇದ್ದೆ? ಏಯ್ ಕಳ್ಸ.
ಕನ್ನಡನ ತುಂಬಾ ಚೆನ್ನಾಗಿದೆ ಇದೆಲ್ಲ ಮಾಡೋದು.
ಹಾ, ನಮ್ಮ ಭಾಷೆಯಲ್ಲಿ ಹೇಳು.
ವೆರಿ ಗುಡ್. ನಮ್ಮ ಭಾಷೆಯಲ್ಲಿ ತುಂಬಾ ನನ್ನದು ಇದು ಪೌಡ್ರದು ಶೀಟು ಸೂಪರ್ ಸೂಪರ್ ರಂಗ.
ಹಾ ಹಾ, ಹೇಳು. ಹಾ ಹಾ,
ನಂದೆಲ್ಲ
ಇರಿ
ಆಗ್ತಾ
ಇರಿ ಇರಿ ಇರು ನಿಮಿಷ. ಹಾ,
ನಂದೇ ಬರ್ಲಪ್ಪ ಅಂತ ಕೇಳ್ಕೊತಾ ಇದೀನಿ. ನಂದೇ ಬಿಡಮ್ಮ ನೀನು. ಎತ್ತಮ್ಮ ಎತ್ತಮ್ಮ ನಂದೇ.
ಕಡಿಗೆ ಮೋಸ ಇಲ್ಲ. ಸಂದೀಪ್
500 ರೂಪಾಯಿ ಮಗನೇ, ಆಡು ಕೊಡು, ಆಡು ಕೊಡು, ಆಡು ಕೊಡು, 500 ರೂಪಾಯಿ ಹುಡ್ಕು, ಟಿಕೆಟ್ ಕೊಡು.
ಆಯ್ತು.
ಹಾ, ಕಾಸು ನೋಡ್ಸು.
ಹಾ, ಕೊಟ್ಟಿದ್ದೀನಿ ಕಮ್ಮರೆ ಬಾತಾ.
ಇಲ್ಲಿ ಇನ್ನೊಂದು ನಮ್ ಚಿಕ್ಕಮ್ಮ ಕೊಟ್ಟಾರೆ 2000 ರೂಪಾಯಿ ಇತ್ತು.
ಓ ಟಾಟಾ, ನೆಕ್ಸ್ಟ್ ತಿಂಗಳಿಂದ ನಾನು ಕಟ್ಟಲ್ಲ, ನೋಡ್ಕೊಂಬಿಡಿ. ಅಚ್ಚಾರ ಬರ್ತಾ ಇದೆ. ಜಾಲಿ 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 ತಮ್ಮ ಜಾಲಿ ತುಮಾರು.
ಯಮ್ಮ ಯಮ್ಮ.
ಸ್ಟಾರ್ಟ್ ಸ್ಟಾರ್ಟ್.
Ready, 2 3 start.
ಅದಕ್ಕೆ ಮಕ್ಕ ಮಾಡು.
ಮಕ ನೋಡ್ಬೇಕು. ಔಟ್ ರೈಟ್ ಹೇಳಿ ನೀನು. ರೆಡಿ? ಏ ಕುಟ್ಟಿಯವ
ಅಮ್ಮ ಇರು ಇರು.
ಅಡ್ಡ ಇಟ್ಬಿಡ್ರಿ ಇವಾಗ.
ಅಮ್ಮ, ಅಮ್ಮ, ಅಮ್ಮ.
ಮಕ ಮಾಡ್ಬೇಕು. ಹಂಗೆ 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 ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
Ready, 1,
ನೀನು ಹಂಗೆ ಮಾಡು, ಮಕ್ಕ ಮಾಡು.
ready.
ಚೆನ್ನಾಗೈತೆ ಚೆನ್ನಾಗೈತೆ.
ಹಾ, 3 2 1.
ಓಕೆ ಓಕೆ ಓಕೆ.
Right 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 right. ದೊಡ್ಡಮ್ಮ ಸೂಪರ್ ಎತ್ತರ ಹೇಳ್ತೀನಿ. ಉಯ್ ದೊಡ್ಡಮ್ಮ ಕಾಂಪಿಟೇಷನ್. ಏಯ್ ಪಾರ್ವತಮ್ಮ. ಅಲ್ಲ ಅಲ್ಲ ಅಲ್ಲ, ನೆಕ್ಸ್ಟ್ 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 ಆಕ್ಷನ್. ಏ ದೊಡ್ಡ ದೊಡ್ಡಮ್ಮ
ಅವನೇ ಮಾಡ್ಬೇಕು. ಅನ್ನು ಅತ್ತೆ ಬರ್ತಿಲ್ಲಮ್ಮ. ದೂರ ದೂರ ನೀವು ಹಾಕ್ತಾರೆ, ದೂರ
ನೀನು ಆ ಕಡೆ ಹೋಗು, ಆ ಕಡೆ ಹೋಗು.
ದೂರ ದೂರ.
ಮೇಲೆ ತಿನ್ನು ನೀನು, ಮೇಲೆ ಅದು.
ನೀನು ಇಲ್ಲೇ, ನೀನು ಇಲ್ಲೇ.
ಏಯ್
ಎತ್ರಿ.
ಅವನೇ ಬರ್ಬೇಕು, ಅವನೇ ಬರ್ಬೇಕು.
ಏ ಆದ್ರೂ ದೊಡ್ಡಮ್ಮ ಏನು ಮಾಡ್ತಾ ಇಲ್ಲ. ನೆಕ್ಸ್ಟ್ ನೆಕ್ಸ್ಟ್.
ಏ ದೊಡ್ಡಮ್ಮ ಸರಿ ಇಲ್ಲ ಇದು.
ಈಗ ನಕ್ಕಿದ್ದು ಅದೆಲ್ಲ ಇಲ್ಲ. ಏಯ್, ಈಗ ನಿಂಗೆ ಅದು
ಹೌದು ಹೌದು ಹೌದು, ಈಗ ಲಾಸ್ಟ್ ಚಾನ್ಸ್ ಫುಲ್ ಆಗಿ ಇವಾಗ
ನೀನಕ್ಕೆ ದೊಡ್ಡಮ್ಮ
ಲಾಸ್ಟ್ ಚಾನ್ಸ್. ಹಾ ಹಾ ಎತ್ತು.
ಎಲ್ಲೋದ್ರು ಅವರು?
ಹಾ, ಇಷ್ಟೊತ್ತು ನೇರ ಹಾಕ್ಬೇಕು ಮತ್ತೆ ಅರ್ಶಿನ ಹಾಕ್ಬೇಕು.
ಹ್ಮ್.
ಶಿಶಿಕಾ ಎಲ್ಲ ಎಲ್ಲೋದ್ರು ಅವರು?
ಎತ್ತು.
ಅಲ್ಲೇ ಇದಾರಲ್ಲ. ಇವಳೆಲ್ಲೋದ್ಲು ಶಿಶಿಕಾ ಈಗ?
ಹ್ಮ್.
ನಿಂದು ಶಶಿಕಾ ನೀನ್ ಇಟ್ಕೊಳ್ಳೋಳ.
ಹಲೋ
ಅವ್ರು ಚೆನ್ನಾಗ್ ಬಂತಲ್ಲ.
ಹಲೋ, ಅದೇ
ಇದಕ್ಕೂ ಇದಕ್ಕೂ ಇರು ಇರು, ಅದೇ ಅದೇ ಕಲರ್ ಇದಕ್ಕೂ ಫೋಟೋ. ಸಾಕಾಗಿ ಕಾಣ್ತೈತೆ ಕಣಲ್ಲಿ.
ಇದನ್ನ ನಾವು ಆಕ್ಚುಲಿ ಫ್ರೇಮ್ ಮೂಡ್ಸೋದು ಮೆಮೊರಿ ಇರಲಿ ಅಂತ. ಸೊ ಇದನ್ನ
ಹ್ಮ್
ಇರು ಇರು ಇರು, ಇರೋ ನನ್ನ ನೋಡ್ತೀನಿ.
ಪಿಲ್ಲ ಮತ್ತೆ ಇನ್ನೊಂದ್ಸಲ ಮಾಡ್ಬಿಟ್ರೆ ಚೆನ್ನಾಗಾಗತ್ತೆ ಅನ್ಕೊಂಡಿದೀನಿ.
ಹ್ಮ್.
ಓಕೆನಾ?
ಇಲ್ಲಿ ನಂದು ಚೆನ್ನಾಗಿದೆ. ನಮ್ಮ ಅಪ್ಪನ್ ಹಾಕಿಸ್ಬೇಕು, ನಮ್ಮ ನಾಯಿ ಇಲ್ಲ ಹಾಕಿಸ್ತೀನಿ, ನಮ್ಮ ಅಪ್ಪನ್ ಇಲ್ಲ ಹಾಕಿಸ್ತೀನಿ ಅಷ್ಟೇ.
ಇಲ್ಲಿಗೆ ಬ್ಲಾಗ್ ಎಂಡ್ ಆಯ್ತು. ಲಾಸ್ಟ್ ಹಿಂಗ್ ಬಂದೈತೆ ನೋಡಿ ಫ್ರೆಂಡ್ಸ್.
ಓಕೆ, ಇಲ್ಲಿಗೆ
ಇಲ್ಲಿಗೆ ಬ್ಲಾಗ್ ಎಂಡ್ ಆಯ್ತು.
Okay,
See you on next vlog.
Okay.
Bye friends.